ಲೇ ಕೃಷ್ಣ, ಕೃಷ್ಣ, ಬಾವು ಕೃಷ್ಣಪ್ಪ. ಲೇ ಅದೇ ನಾನು ಮಾತಾಡಿಸ್ತಿದ್ರು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೆ, ಯಾಕೋ ಹಂಗೋತಾ ಇದೆಯಾ? ಲೇ ಏನಾಯ್ತು ನಿಂಕ? ಕೃಷ್ಣ, ಕೃಷ್ಣ, ನಾನು ಒಳಗಿದ್ರು ಕೂಗ್ಬಿಟ್ಟು ಮಾತಾಡ್ಸೋಣ ಇದೇ ಇವತ್ತು ಹಿಂಗ್ ಗೊತ್ತವನೆ. ಬಾ ಕೃಷ್ಣಪ್ಪ, ಕೃಷ್ಣಪ್ಪ, ಅದೇನಾಯ್ತು ಯಾಕೋ? ಅಯ್ಯೋ ಕಾಮು ಕಾಮು ಅನ್ಕೊಂಡು ಮಾತಾಡ್ತಾ ಇದ್ದಾನೋ ಏನೋ, ಇದಕ್ಕಿದ್ದಂಗೆ ಕಲ್ದಿರೋ ಹೋತಾವನಲ್ಲ ಇವನ. ಓ ಕಾಮಾಕ್ಷಮ್ಮ, ಕೃಷ್ಣಪ್ಪನ ನಂದೆ ನೀನು? ನಾನೇನ್ ಕಲ್ತೀನಿ, ನೀನೇನ ಅಂದಿರ್ಬೇಕಷ್ಟೇ ಇನ್ನ. ಅಯ್ಯೋ ನಾನೇನ್ ಕಲ್ಲಿ ಪಾಪ, ಅಯ್ಯಪ್ಪನ್ ತಮಾಷೆ ಆಡಿಸ್ತಾನೆ. ನಾನು ರೇಗಕ್ಕ ಅಯ್ಯಪ್ಪನ್ ತಮಾಷೆ ಆಡ್ಸಕ್ಕ ಸರೋಗದೆ, ಅದಕ್ಕೆ ಹಿಂಗ್ ಗೊತ್ತವನೆ.
ಒಳಗ ಮತ್ತೆ ಮತ್ತಂತ ಹೇಳಿ ನನ್ನ ಮಕ್ಕಳನ್ನ ಎಕ್ಕ ಮಾಡಬೇಕು ಬಿಸಿಲಾಗ ಒಣಗಾಕಕ್ಕ. ಓ ಬೆತ್ತಿರ್ತದೆ.
ಗುಣದ ಗುಣದ
ಎತ್ತಿದ್ರಿ ಮಾಮ ಬೇಡ.
ಏನ ಸಲ್ಬದಮ್ಮ, ನನ್ನ ಹತ್ರ ಗುಣದ
ಒಳಗ ಒಲೆ ಯಾಕ?
ಏ ಮಾತಾಡೋದಾಯ್ತು ಅದಾಗ.
ತೂತು ನೀರು ತೂತು ನೀರ. ಗುಂದರಮ್ಮ, ಏ ಗುಂದರಮ್ಮ, ಕಿತ್ರ ಮ್ಯಾಮ್ ಕಿತ್ರ ಅನ್ನಾರ.
ಯಾಕೆ ಯಾಕೋ ಕೃಷ್ಣ? ಗುಣದ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಹ್ಞೂ ಊರಿಗೆ ಹೋಗ್ತಾ ಇದ್ದೀನಿ ನಾನು. ಏನು ಹೇಳ್ಬೇಕು ನಿಮ್ಮ ಮಗಳ್ಕ? ಅದೇ ಇವಾಗ ಇದಕ್ಕಿದ್ದಂಗೆ ಬೇರೆ ಮನೆಗೆ ಎಷ್ಟು ದಿನ ಅಂತಿರಾಗತ್ತೈತೆ, ನಮ್ಮ ಮನೆಗೆ ನಾವು ಹೋಗ್ಬೇಕು ತಾನೇ? ಹಾಂ, ಮನೆಯವ್ರು ಏನು ಅನ್ನಿಲ್ಲ ಅಂದ್ರೂ ಆಶ್ಮರನ ಏನು ಅಂತಾರಲ್ಲ, ಯಾಕತ್ತೆ ನಮ್ಮಿಂದ ಒಬ್ರಿಗೆ ಬಾದೆ. ನಾನು ಊರಿಗೆ ಹೋಗ್ತೀನಿ. ಯಾರೇನಂದ್ರ? ಹಾಂ, ಯಾಕೆ ಏನಾಯ್ತು? ಇಲ್ಲ ಅದೇ, ಇಲ್ಲ ನಾನು ಊರಿಗೆ ಹೋಗ್ಬೇಕು, ಹೋಗ್ತೀನಿ ನಾನು.
ತಿತ್ರ ಮಾಮ ನಿಂಕ, ಯಾಕ ಯಾಕ ಊಕತ್ತಾಡೋದು ನೀನ?
ಯಾರೋ ಜಾಗ ಎಲ್ಲೆಲ್ಲದ ಅಲ್ಲೆಲ್ಲ ಇರ್ಬೇಕಮ್ಮ ಸಸ್ಬದಮ್ಮ, ಒಬ್ಬರ ಮನೆಗೆ ಇರ್ಕೂಡ್ದು. ಹ್ಞೂ ಓದಿ ನಾನು ಊರ್ಕ.
ತಿತ್ರ ಮಾಮ ಯಾವ ಬಚ್ಚ ನಿನ್ ತಿರ್ಗ?
ಇಲ್ಲ ಇಲ್ಲ ಬರೋಣ, ನಾನು ನಮ್ಮೂರಾಗ ಇರ್ತೀನಿ. ಸಾಕು, ಇಷ್ಟು ದಿನ ಇಲ್ಲಿ ಇದ್ನಲ್ಲ, ಸಾಕು ಸಾಕು. ಲೇ ಯಾರು ಏನಂದ್ರು ಅಂತ ಹೇಳ್ಬಿಟ್ಟಣ ಹೋಗುವ. ಏನಿಲ್ಲ ಬಿಡತ್ತೆ, ನಾನು ಹೋಗ್ತೀನಿ. ನಿನ್ನ ಮಗಳ ಹೇಳ್ಬೇಕಾ? ನೀ ಬಾರ ಇಲ್ಲಿ, ಹೋಗಿ ಅಂತ ಬಾ ಇಲ್ಲಿ. ನಾವು ಕೃಷ್ಣಣ್ಣ ಎತ್ತೋತಾ ಇದೆಯಾ? ಊರಿಗೆ ಹೋದ ಸರೋಜಮ್ಮ, ಎಷ್ಟು ದಿನ ಅಂತ ಬೇರೆಯವ್ರ ಮನೆಗೆ ಇರೋಕ್ಕಾಗ್ತದಮ್ಮ? ಹಾಂ, ಇರ್ಕೋದು ಹಂಗೆಲ್ಲನು? ಯಾರಂತಿದ್ ನೀನು ಬೇರೆಯವ್ರ ಮನೆಗಿತ್ತಿ ಅಂತ? ಅದ್ಯಾರಂತಿದ್ದು ಹೇಳು.
ಓ ಯಾರು ಅಂತಿದ್ದಲ್ಲ? ಹೇಳ್ಬೇಕು ಇವಾಗ ನೀನು, ಇಲ್ಲಾಂದ್ರೆ ನಾವ್ ಅಷ್ಟೇ ಇಲ್ಲ.
ಯಾರಿಲ್ಲ ಬಿಡು, ಯಾರಿಲ್ಲ, ನಾನು ಹೋಗ್ತೀನಿ. ಮುಂದಕ್ಕೆ ಹೆಜ್ಜೆ ಇಕ್ಕು ನೋಡೋಣ, ಯಾರು ಏನಂದ್ರು ಅಂತ ಹೇಳು, ಹೇಳ್ಬಿಟ್ಟು ಆಮೇಲೆ ಹೋಗು. ಅಲ್ಲಿವರೆಗೂ ನಿನ್ನ ನಾಚಿಕ್ ಬಿಡಲ್ಲ ಅಷ್ಟೇ. ಅಂಬುಜತ್ತೆ, ಅಂಬುಜತ್ತೆ, ಯಾಕೆ ನೋಡ್ಬಾ ಇಲ್ಲಿ ಕೃಷ್ಣನ ಊರ್ಗೆ ಹೋಗ್ತೀನಿ ಅಂತ ನಿಂತವನೆ. ಅವ್ರು ಬರ್ಲಿ ಬಿಡೆ, ನೀನು ಅಲ್ಲೇ ಇದ್ದು ಬಿಡ್ತಾನೆ ಅವನು, ಹೋಗ್ಬಿಟ್ಟು ಬರ್ತಾನೆ. ಬರಲ್ಲಂತೆ ಇನ್ನ. ಯಾರೇನೋ ಅಂದವ್ರೆ ಹೇಳು ಅಂತಂದ್ರೆ ಬಾಯ್ ಬಿಡ್ತಾ ಇಲ್ಲ. ಏನ ಏ ಏನ ನಿಂದು? ಹಾ, ಯಾವನ್ ಏನನ್ನ? ಲೇ ಅಂಬುಜಿ, ಸರೋಜಿ, ಹೋಗ್ಲಿ ಸುಮ್ಮನೆ ರೇ. ಅವನ್ಗೂ ಎಂಡ್ರು ಮಕ್ಕಳು ಮನೆ ಮಠ ಎಲ್ಲ ಅದೇ, ಹೋಗ್ಲಿ ಅವ್ನ ಎಂಡ್ರು ಜೊತೆಗೆ ಅವನು ಇರ್ಲಿ, ಯಾವಾಗ್ಲೂ ಇಲ್ಲೇನು? ಓ ಎಂತ ಮಾತು ಹೇಳ್ಬಿಟ್ಟ, ಮದುವೆಯಾಗ ಬರೀ ಇನ್ನ ಒಂದು ವರ್ಷನ ಎರಡು ವರ್ಷನ ಆಗದೆ, ಅದಕ್ಕೆ ಎಂಡ್ರು ಜೊತೆಗೆ ಮೆತ್ಕೊಂಡಿರ್ಬೇಕಾಯ್ತು. ನೀನ್ ಬಾಯಿ ಮುಚ್ಕೊಂಡು ಬಿದ್ದಿರ್ ನೀನು. ಇತ್ ನೋಡ, ಇತ್ ನೋಡಿಲ್ಲೇ ಕೃಷ್ಣಣ್ಣ, ನೀನಾಗ ನಾವು ನಮ್ಮ ಮನೆಯಿಂದ ಆಚೆಗೆ ಹೋಗಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಯಾವನ್ ಏನು ಅನ್ನೋದು? ಯಾಕಿತ್ತ ನನ್ನ ಮಗನ ಏನು ಅನ್ನೋದು? ಅವ್ನ ಸಾಚಿಗೆ ಅವನಂತ? ಹಾ, ಯಾವನೋ ಏನೋ ಅನ್ನೋ ಅಂತ ಊರು ಬಿಟ್ಟು ಹೋತಾನಂತೆ. ಅದೇ ಯಾಕೆ ಸುಮ್ಮನೆ ನಮ್ಮೂರಾಗ ನಾವಿರ್ಬೇಕು, ಯಾಕೋ ಒಂದೂರಾಗಿದ್ದು ಒಬ್ರು ತೊಂದರೆ ಮಾಡೋದ? ಹಾ, ಯಾಯಪ್ಪನ ಮನೆಗೂ ಇಟ್ಟು ಬೇಕು ಸೊಪ್ಪು ಬೇಕು ಅಂತ ಹೋಗಿಲ್ಲಪ್ಪ ನೀನು, ಯಾರ ಮನೆ ಬಾಗಿಲ್ಗೂ ಹೋಗಿಲ್ಲ, ನೀನ್ ದಿಗಿಲ್ ಬೀಳ್ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಅದ್ಯಾವನ್ ಏನನ್ನೋ ಅಂತ ನನ್ನ ಹತ್ರ ಹೇಳು. ಹೇಳ. ಬಿಡದೆ ಏನು ಅದನ್ನೆಲ್ಲ ಹೇಳ್ದ ಅವ್ರು ಹೇಳಿದ್ರಾಗೂ ಏನು ತಪ್ಪಿಲ್ಲ. ನಾವು ನಮ್ಮ ಮನೆಗೆ ನಾವು ಇರ್ಬೇಕು ಅಷ್ಟೇ. ಮನೆಗಿದ್ರೆ ಕಾಡಾಗಿದ್ಯಾ? ಏಯ್ ಬಾಯಿ ಮುಚ್ಕೊಂಡು ಹೇಳು, ಇಲ್ಲ ಅಂತಂದ್ರೆ ನೋಡ್ಕೊ ಚೆನ್ನಾಗಿರಲ್ಲ. ಯಾರೇನಂದ್ರು? ಬೆಳಗ್ಗೆ ನಾನು ಆ ಕಡೆಯಿಂದ ಬರ್ತಾ ಇರೋ ರಾಜಪ್ಪನ ಬಾಯಿಗೆ ಬಂದಂಗೆ ಮಾತಾಡೋನು. ಇದೇ ನಿಮ್ಮೂರ ಏನು ಯಾವಾಗಲೂ ಇಲ್ಲೇ ಬಿದ್ದಿತ್ಯಾ, ಕುಡ್ಕೊಂಡು ಬೀದಿಗಳಾಗೆಲ್ಲ ತಿರುಗ್ತಾ ಇರ್ತೀಯಾ ಅಂತ ಏನೇನೋ ಅಂದ್ಬಿಟ್ನಂತೆ. ನಂಗೆ ಬೇಜಾರಾಯ್ತು. ಅಷ್ಟೊತ್ತಿಗೆ ಮಾವನ್ ಬನ್ನು, ಮಾವನು ಬೈದ್ನು. ಅಲ್ಲ ಕಿತ್ತ ಸುಪ್ನಾಥ್ಗ ಯಾಕ ಜೈಲಾಗಿದ್ಬಿಟ್ಟು ಬಂದಿತ್ತು ಸಾಂತಂತೇನೋ ಅಂತ? ನೀನು ಅವನ್ ಜೈಲ್ಗೆ ಹೋಗಿದ್ದಂತ? ಹಾ ಜೈಲ್ಗೆ ಹೋಗಿದ್ದಂತೇನಾ? ಬಸ್ ಸುಪ್ನಾಥ್ಗೆ ಏನಿದ್ದಂಗ ಅವನೇ ಅವನು. ವಾ ಅಷ್ಟೇನಾ, ನಾನು ಒಂದ್ಕಿತ ಪೂಜೆ ಮಾಡಿದ್ದೀನಿ, ಇವಾಗ ಪರ್ಕೆತ್ಕೊಂಡು ಹೋಗ್ತೀನಿ ಅಷ್ಟೇ ಅವ್ರ ಮನೆ ಹತ್ರಕ್ಕ. ಯಾವನೋ ಸಾಚವನೋ ಹೇಳದಂತ ಅದಕ್ಕೆ ಎಪ್ಪನೂರು ಬಿಟ್ಟು ಹೇಳ್ತಾವನೆ. ಬೋಲೆ ಸಾಚ ಆದವನವನು. ಅಯ್ಯೋ ಯಾರನವರೋ ಇಲ್ಲ ಅವನಷ್ಟು ಸಾಚ ಮನುಷ್ಯನು. ಎಂತವನ ಮಾತು ಕಟ್ಕೊಂಡಿದ್ಯಪ್ಪ ನೀನು? ಅಯ್ಯೋ ಭಗವಂತ. ಹಾ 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 ನಡೆಯಲೇ ಒಳಕ್ ನಡಿಯ, ನಡಿ ಒಳಕ.
ಓ ನಾದಪ್ಪನ ನೀಡೋದು ಹತ್ತಿದ್ರು ಮಾಮ. ಓಯ್ ಓಯ್ ಅವನ್ ಮತ್ತೆ ತಂದಿದ್ಯಾ ನೋಡು, ಅವನೊಂದು ದಬ್ಬಣ ಮನು ಅವನ್ ತತ ತಂದಿದ್ಯಾ ನೀನ? ಹಾ ಎಂತ ಮತ್ತೆ ತತ್ತಿದ್ರು ಮಾಮ ನೀನು? ನಮ್ಮ ಲಪ್ಪನ್ ಬಂದ್ಮೇಲೆ ಹೇಳಿತ ಹೋದ್ ನೀನು ಆತಾ ಹೇಳಿತೋ.
ಲೇ ಅಂಬುಜೆ ಹೋಗ್ಲಿ ಕಲ್ದಿರಿರೆ, ಅವನ್ಗೂ ಮೊಮ್ಮಗಳಾಗವಳೆ, ಮಗನು ಸೊಸೆ ಏನ್ರು ಅವ್ರ ಜೊತೆಗಿರ್ಲಿ. ಇವಾಗ ನಿನ್ ಮಗಳು ಊರ್ಗ್ ಹೋಗಿ ಹದಿನೈದು ದಿವಸ ಆಯ್ತು, ಬಂದ್ ಹೇಳಿದ್ಲ ಅಮ್ಮ ನನ್ನ ಗಂಡನ್ ಕಳ್ಸಿ ನನ್ನ ಜೊತೆಗ ಅಂತ. ನೀನ್ ಬಾಯಿ ಮುಚ್ಕೊಂಡಿರು ನೀನು. ಏನೋ ಅವ್ರ ಜೊತೆಗಿಲ್ದಿದ್ರೆ ಆಗ್ದೇನೋ, ಅವ್ನ್ ಪಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಮನೆಗೆ ಬಿದ್ದವನೆ, ನಿನ್ ತಲೆ ಮೇಲೆ ಕುತ್ಕೊಂಡವ್ ನೀನು? ನಿಮ್ಗೆಲ್ಲ ಹೇಳಕ್ ಆಗಲ್ಲಮ್ಮ, ಅದಕ್ಕೆ ನೀನೇನು ಹೇಳ್ಬೇಡ.
ಹೌದಾ? ಎಂದವಳ ನಾದಪ್ಪನ ನಮ್ಮ ಚಿತ್ತನ ಮಾಮನ್ನ ಅವಳ ಅನ್ನಕ? ಹಾ ಅವಳ ಯಾವಳ ಅಂತ?
ಲೇ ಎತ್ತದ ಇದೆಯಾ? ಅಯ್ಯೋ ಇವಳು ಒಂದು ರಾಮಾಯಣ ಎಲ್ಲ ಹಿಡ್ಕೊಳ್ಳೆ ಹೇಳ್ತೀನಿ ಇವಳನ್ನ. ಲೇ ಅವಳ ಜೊತೆ ಇವಳು ಹೋದ್ಲು, ಸರಿ ಆಯ್ತು.
ಮಾವು ತಮಚಮ ತಮಚಮ.
ಲೇ ಇದಕ್ಕೆ ಸರಸ್ವತಿ ಒಳಕೋಗಿ ರೀಚಾಗ ನಿಂತ್ಕೊಂಡು ಮಾತಾಡ್ತಾ ಇದೀಯಾ?
ಏನ್ ತತ್ತ ಒಳಗ ಇಲ್ಲ ಮಾತಾಡೋದು ನಾನು.
ಯಾಕೆ ಬರ ಒಳಕ?
ಬರ ಬರ ನಾನು ಬರಲ್ಲ.
ಯಾಕ್ರೆ ಏನಾಯ್ತ್ರೆ ಇಬ್ರು ಬಂದಿದ್ರೆ ಅದ್ಗೇನಾದ್ನೆ? ಅಲ್ಲ ನಿಮ್ ರಾಜಪ್ಪ ನನ್ ಬಾಯ್ ಸುಮ್ಮನೆ ಇರಲ್ಲ ಅಂತದ? ಏನಕ್ಕ ನಮ್ ಕೃಷ್ಣನ್ ಸುದ್ದಿಗೆ ಬರೋದು? ಯಾಕೆ ಬೈಯೋದು? ನೀನ್ ಯಾಕೆ ಇಲ್ಲಿದ್ಯಾ, ಬೀದಿ ಬೀದಿ ತಿರ್ಗ್ತೀಯ ಅಂತ? ಏನ ಅಪ್ಪನ ತಲೆ ಮೇಲೆ ಹೊತ್ಕೊಂಡ್ ತಿರ್ಗ್ತಾವಣ? ಹಾ ಮಾತಾಡಮ್ಮ. ಓ ಕಾಮಾಕ್ಷಮ್ಮ, ಅವಾಗ ನಾವು ಮಾತಾಡ್ಸಿದ್ರು ಮಾತಾಡ್ದಿರ ಹೋಗಿತ್ತು, ಇದಕ್ಕೆ ಇರ್ಬೋದಮ್ಮ. ಯಾವತ್ತು ಮಾತಾಡ್ದಿರ ಓದೋನಲ್ಲ, ನಿನ್ನೂ ಮಾತಾಡ್ಸೋನು. ನಾನು ಒಳಗಿದ್ರೆ ಜಯಮ್ಮ ಜಯಮ್ಮ ಅಂತ ಕೂಗೋನು. ನೋಡಮ್ಮ ಎಂತ ಕೆಲಸ ಆಯ್ತು. ಏನಕ್ಕಮ್ಮ ಬೇಕಿ ರಾಜನ್ ಅಪ್ಪನ ಸುದ್ದಿ? ಲೇ ಅದೇನೋ ನಂಗೆ ತಿಳಿದ್ರೆ ನಂಗೆ ತಿಳಿದ್ವಾ ಬಾವಾಗ ಹಿಂಗ್ ಓದ್ತಾ ಇದ್ನೋ, ನಾನೇ ಮಾತಾಡ್ಸಿದ್ನಿ, ಮಾತಾಡಲ್ಲ. ಜಯಮ್ಮನ್ ಕೇಳ್ಬೇಕಾರೆ ಜಯಮ್ಮನು ಮಾತಾಡ್ಸು, ನಾನು ಮಾತಾಡ್ತೀನಿ, ಮಾತಾಡ್ಸೇ ಇಲ್ಲ, ಹಂಗೆ ಹೊರಟೋಗ್ಬಿಟ್ನು. ರಾಜನ್ ಬೈದವನ ಅನ್ನೋದು ನಂಗೆ ತಿಳಿತಮ್ಮ. ಅದೇನೋ ನೀವ್ ಹೇಳ್ತಾ ಇರೋದೇ? ಊರ್ಕೋತೀನಿ ಅಂತಿರ್ತವನು. ಹಾಂ ಅಪ್ಪನಿದ್ರೆ ಮನೆಯಾಗೆ ಒಂದು ಕಲೆ, ಎಲ್ಲಾರನ್ನೂ ರೇಗಿಸ್ಕೊಂಡು ಆಟ ಆಡ್ಸ್ಕೊಂಡು ಇರ್ತಾನೆ. ಊರ್ಕೋತೀನಿ ಊರ್ಕೋತೀನಿ ಅಂತ ಅವನು ಏನು ಮಾಡೋದು ಇವಾಗ ನಾವು? ಹಾಂ ಸರಸ್ವತಿ, ಸರೋಜಕ್ಕ, ಇದೇನು ಮನೆಗೆ ಬರ್ತೀರಿ ಇಬ್ರು ಈ ಬೀದಾಗ ಹಿಂಗೆ ನಿಂತ್ಕೊಂಡಿದ್ದೀರಿ ಯಾಕ?
ಅಲ್ಲ ನಗು ನಮ್ಮ ಚಿತ್ತನ ಮಾಮನ ಬೇಕಾ ಆಡ ಯಪ್ಪನ ನಾಜಪ್ಪನ ಯಾಕ ಬೈಯೋದು? ನಮ್ಮ ಚಿತ್ತನ ಮಾಮನ ಬೇದಾಡ ಬಂತಂದು ಇವಾಗ ನಾನು ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತ ಅವನೆ ಯಾಕ ಬೈಯೋದು? ಹಾ
ರಾಜಪ್ಪ ನಾನು ಉಗ್ದಿದ್ದೀನಿ ಬಿಡು. ಬೈದ್ನ ರಘು ರಾಜಪ್ಪನು? ಹ್ಞೂ ಬೈತಾ ಇದ್ದಮ್ಮ. ಮಾವನು ಅಷ್ಟೊತ್ತಿಗೆ ಬಂದು ಮಾವನು ಬೈತಾ ಇತ್ತು, ಹಿಂಗ್ಯಾಕ ನಿಮ್ಮ ಮನೆ ಕಡೆ ಬರ್ತಾರ ತಿಂತಾರ ಅಂತ. ಯಾಕೆ ಬೇಕಮ್ಮ ಈ ರಾಜಪ್ಪನ್ಕ? ಹಾಂ ಯಾಕೆ ಬೇಕು ಹೇಳು.
ಅಂದೆ ನಿಮ್ಮ ಮನೆಗಿನ ಜನಕ್ಕೆ ದೂರ ಅಂತಾರ. ಒಯ್ಯೋದು ಬೈಯೋದು ಎಲ್ಲ ಇದ್ದಿದ್ದಲ್ಲ ನಿಮ್ದು ತಾತ. ಹಾ ಓದಿ ಓದಿ ನಿನ್ನ ಮದುವೆ ಆದ್ನಲ್ಲ, ನಂತ ಬುದ್ಧಿ ಇಲ್ಲ.
ಯಾಕೆ ಸರಸ್ವತಿ ಏನನ್ನ ಮಾತಾಡ್ತಾ ಇದೆಯಾ?
ಏನೋ ಮಾತಾಡತ್ತಾನಂತ ನುತ್ತ ಉತ್ತಣ. ಹಾ ಆಯ್ತವ್ರ ಎಕ್ಕಮನ್ನಿ ಅಂತ ಬಂದು ಹೋಗುತ್ತಲ್ಲ ನೀನು. ಆಯ್ತಾ ನಂತನ್ ದುಡ್ಡು ತಟ್ಟು ಮಾಡೋದು ಹತ್ತಿಲ್ಲ. ಹಾ ದಂಡು ತಂಪಣ್ಣ ಮಾಡಿರೋದಲ್ಲ, ಎಂತ ತತ್ತು ಮಾಕುದಾ ತತ್ತು ಮಾಕುದೇನಾ ಮಾತಾಡ.
ಖರ್ಚು ಮಾಡಬೇಕು, ಮಾಡಬಾರ್ದು ಅಂತ ಹೇಳಿಲ್ಲ. ಏನು ಕಿತ್ಕೊಂಬಂದೆ ನೀನು ಅಷ್ಟೊಂದು ದುಡ್ಡು?
ನಾನು ಏನ್ ಕಡೆ ಇಕ್ಕೊಂಬತ್ತೀನಿ ಯಥಾ ನಂತಣ ಹತ್ತಿಲ್ಲೇನಾ? ನೀನ್ ಎಂತಿ ಅದೇ ಹತ್ತಿಲ್ಲ, ನಾನ್ ತತ್ತು ಮಾಕುದ ತಾತ. ನಮ್ಮ ಅಪ್ಪನ ದವಳೆ ಮಳೆ ಎಲ್ಲ ತತ್ತವನೆ, ನಾನು ಬಂದು ಅಂತ ಮಾಡೋದು ನಿಂತ ದಂಡು ಅಂತ ದೊಡ್ಡ ತಿನ್ನೋದು ಅದು ತಾನೇ ನಿಂದು ಮಾಡೋದು. ಹಾ
ಏ ಎಲ್ಲೋ ಕಾಪ್ತ ಒಂದೇಟ್ ಹಾಕೊಂಡ್ ಬಿಡೆ ಅದಕ್ಕೆ.
ಹೌದು ತಮ್ಮ ತಮ್ಮ ಬಾಯ್ ಮುಚ್ಚು ಬಾಯ್ ಮುಚ್ಚು ತಾತು. ಹತ್ತದೆ ಬಾವನೆ ಇರ್ತಾನಂತ ಯಾವ ತಂಬಂದನೂ ಇಲ್ಲ, ಬೇಕಾ ಇಲ್ಲ ಇವ್ರು ತವತಾನಂತ ಬಾತಿದ ಓನ.
ನೋಡ ರಘು, ನಿಮ್ಮ ಚಿಕ್ಕಪ್ಪನ ಫಸ್ಟ್ ಹೇಳು. ನಮ್ಮ ಸುದ್ದಿಗೆ ಬಂದ್ರೆ ನಾವು ಅಷ್ಟೇ, ನಾವು ಸುಮ್ಮನೆ ಇರೋರಲ್ಲ. ಪರ್ಕಿಗೆ ನಿಂತು ಬೀಳ್ತೀವಿ ನಾವು. ಅದೇ ಕಲಿಯ ರಘು ಒಳ್ಳೇದಿರೋದು. ಅದೇನು ಗಣ ಸಂಪಾದನೆ ಮಾಡಿರೋ ದುಡ್ಡಾಗ ಎಂಟಿ ಖರ್ಚು ಮಾಡ್ಕೊಡ್ದ? ಅದನ್ನ ಒಳ್ಳೆ ಮತ್ತೆ ಹೇಳ್ಬೇಕು ತಾನೆ. ಹಾಂ ಅವಳ್ಯಾಕೆ ಒಯ್ದಿದ್ವು? ದೊಡ್ಡವ್ರ ಮನೆಗೆ ಎಂಚ ತೂತೋಗಿರ್ತಾರೆ, ಬೇರೆಯವ್ರದ್ದು ದ್ವಾಸೆ ತೂತೋಗೋದಂತಾರೆ. ಇಷ್ಟ ಕತೆ ದೊಡ್ಡವ್ರ ಮನೆ ಕತೆ. ಥೂ, ನಂಗೆ ನೆಮ್ಮದಿನೇ ಇಲ್ಲ ಹೋಗಮ್ಮ, ಎಲ್ಲಾದ್ರೂ ದೂರ ಹೋಗಿ ಬದುಕೊಂತೀನಿ ನಾನು. ಏಯ್ ರಘು, ಏ ಎತ್ತೋಗಿದ್ರೆ ಇಬ್ರು?
ತಮಾಚ ಮಾಡು ಮನೆ ಹತ್ತದ ಒಯ್ದೆ ಇಬ್ರು.
ಏ ಏನೋ ಹಾಕೊಂಡ್ಬಿಟ್ರಿ, ಇದನ್ನೇ ದೊಡ್ಡದು ಮಾಡ್ಬಿಟ್ರಿ. ಅವ್ನು ಊರ್ಗೆ ಹೋದ್ನು.
ಯಾವ್ದಿಂದ ಮಾತು ತಕೊಯ್ದ? ಹಾ ಚಿತ್ರ ಮಾಮನ
ಅವನ್ಗೂ ಎಂಟ್ರು ಮಕ್ಕಳು ಮನೆ ಮಠ ಎಲ್ಲ ಅದೇ. ಎಷ್ಟು ದಿನ ಅಂತ ಬೇರೆಯವ್ರ ಮನೆಗಿರಕ್ಕಾಗ್ತದೆ? ಹಾ ಹೋಗು, ಮಕ್ಳು ಹೇಳ್ತಾ ಇದ್ವಾ, ಹಾಲು ಕುಡ್ಸೋಕು ಹೋಗು. ಏಯ್ ಹೋಗು, ಕೆಲಸ ನೋಡೋಗು. ನಿಂಕ ಸ್ಪೆಷಲ್ ಆಗಿ ಹೇಳ್ಬೇಕೇನೋ ನಡಿಯೇ. ಕೃಷ್ಣ ಕಳಿಸ್ಕೊಡ್ದಾಗಿ ತಕೋ. ಅಯ್ಯೋ ನಡಿಗೆ ನಡಿ. ಓ ಇವ್ನು ನೋಡ್ದ ಬರ್ತಾ ಇದ್ದ. ನಡಿ ನಡಿ ಮನಸ್ ನಡಿ ನಡಿ ನಡಿ, ಊರ್ಗೆ ಹೋಗಿ ಬರ್ತೀನಿ ನಾನು. ನಡಿ ನಡಿ ಮಡಕ್ ನಡಿ. ಬೇಡ ನಡಿಯಪ್ಪ, ನಡಿ ಮಡಕ್ ನಡಿ. ಏಳು ಮಾತು ಕೇಳಲ್ಲ ಇವನ. ಏನಕ್ಕೆ ಇವಾಗ ಬರ ಹೋಗ್ದ? ಹಾ ನಡಿ ನಡಿ. ಮುಂದುವರಿಯುವುದು.